ಕರೆ ಮಮಕಾರ, ಅಪ್ಪನ ಕರೆ ಅಧಿಕಾರ, ಅಮ್ಮನ ಕರೆ ಮಮಕಾರ, ಹೆಂಡತಿನ ಕರೆ ಚಮತ್ಕಾರ.
ಮಮಕಾರ, ಹಾ ಹಾ ಹೌದು ಹೌದು. ನೋಡ ಹಸನ ಎಂತ ಹೇಳ್ಯಾರ.
ನಿನಗೆ ಬಾಳ ಹಿಗ್ಗಾಗಿರ್ಬೇಕು ಈಗ.
ನಮ್ ಹೆಂಡತಿನಕ್ರ ಏನಾಕತ್ತ?
ಚಮತ್ಕಾರ.
ಚಮತ್ಕಾರ ಚಮತ್ಕಾರ.
ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದವ ಹೌದವ ಹೌದು
ನಿಮ್ಮೆಲ್ಲರಿಗೂ ಎರಡನೇ ಸಂಜೆ ನಮಸ್ಕಾರ ನಮಸ್ಕಾರ ಹೇಳುತ್ತ.
ಹೌದವ ಹೌದು. ಎಲ್ಲರಿಗೆ ಗುಡ್ ಮಾರ್ನಿಂಗ್.
ಏ ಇದು ಮಧ್ಯಾಹ್ನ ಆಗ್ಯದ.
ಹ್ಮ್ ಹಸನ ಮಧ್ಯಾಹ್ನ ಐತತ್ತು. ಹೌದು ಹೌದು
ಅವ ಏನೋ ಹೆಂಡತಿ ಗುಂಗನಾಗ ಅದಾನ್ರಿ, ನಿಮಗ್ ಗೊತ್ತಿಲ್ರಿ ಅವ.
ಹೌದು. ಟೂಸ್ಗೋ ಏನಿವ
ತಮ್ಮ ನಿಮ್ಮಂತ ನೋಡಿ ಅವನು ಸರ್ವಜ್ಞ ಮೂರ್ತಿ ಅಂತ ಮಾತು ಬರ್ದಿಟ್ಟಾರ. ಹೆಂಗ ಏನು ಬರ್ದಿಟ್ಟಾರ?
ಏನ್ ಬರ್ದಿಟ್ಟಾರವ ಹೇಳ್ಲ.
ಜನಿಸಿದ ನಾಡ ಜನ್ಮ ಕೊಟ್ಟ ಜನನಿ.
ಹೌದು ಹೇಳ್ರಿ.
ಯಾರು? ಜನಿಸಿದ ನಾಡು ಜನ್ಮ ಕೊಟ್ಟ ಜನನಿ ಸ್ವರ್ಗದಕ್ಕಿನ ಶ್ರೇಷ್ಠ ಕನಿಯ ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ ಹೌದವ ಹೌದು. ಕರೆಯದ ಮಾತದು.
ಯಾಕೆ ಹೇಳಿದ್ರು?
ಯಾಕೆ ಇದೇ ಮಾತು ಹೇಳಿದ್ರು?
ನಮ್ಮನ್ನ ಹರಿದಿರ್ತಕ್ಕಂಥ ತಾಯಿ ಸ್ವರ್ಗಕ್ಕೆ ಹೋಲಿಸ್ಯಾರ.
ಹೌದವ ಹೌದು
ಸ್ವರ್ಗಕ್ಕಿನ ಶ್ರೇಷ್ಠ ಅಂದಾರ ತಾಯಿಗೆ.
ಹೌದವ ಹೌದು.
ಹೌದಿಲ್ಲ?
ನಿಮ್ಮ ತಾಯಿನ ಸ್ವರ್ಗಕ್ಕೆ ಹೋಲಿಸ್ಯಾರು.
ಹೌದು.
ಬಾಳ ಚೆನ್ನಾಗಿರೇನು?
ಮತ್ತ ನಿನಗೆ ಹೆಂಗ ತಿಳಕತ್ತದು?
ನಮ್ಮ ಅಪ್ಪಗಳಿಗೆ ಅವ್ವಗಳಿಗೆ ಭೇದ ಭಾವ ಮಾತಾಡಬೇಡ್ರಿ ನೀವು.
ನಾ ಏನು ಭೇದ ಮಾಡಿನು
ಈಗ ನಿಮ್ಮ ಅವ್ವನ ಎದಕ್ ಹೋಲಿಸಿದ್ರಿ?
ನೋಡು, ತಾಯಿ ಅಂತಕ್ಕಂತಕ್ಕ ಜಗತ್ತಿನಾಗ ದೊಡ್ಡಕದಾಳ.
ಹಂಗಿಲ್ಲ ಬಾಯಿ.
ಹಾ,
ನಿಮ್ಮ ತಾಯಿನ ಎದಕ್ ಹೋಲಿಸಿದ್ರಿ ಮೊದಲು ಹೇಳ್ರಿ ಅದನ್ನ.
ಸ್ವರ್ಗಕ್ಕಿನ್ನ ಶ್ರೇಷ್ಠ ಅಂದಾರ.
ಹಿಂಗ ಭೇದ ಭಾವ ಮಾಡಬೇಡ್ರಿ. ನಮ್ಮ ಅಪ್ಪನ ಎದಕ್ ಹೋಲಿಸ್ಯಾರ ಅಂತ ಕೇಳಿದ್ರ ಬಬಲಾದಿ ಸದಾಶಿವ ಹೋಲಿಸ್ಯಾರ ನಮ್ಮ ಅಪ್ಪನ.
ಎದಕ್ ಹೋಲಿಸ್ಯಾರು? ಹಿಂಗಾಯ್ತನ
ಬಬಲಾದಿ ಸದಾಶಿವಗ ದಾರದ ಲೈಟಿಗೆ ಇಂತಾರ ಹೋಲಿಸ್ಯಾರ. ಇದು ಬೇಕು ತಾಕತ್ತ.
ತಮ್ಮ, ನಿನಗೆ ಹೇಳ್ತೀನಿ ಕೇಳು.
ಏನಿವ?
ಜಗತ್ತಿನ್ಯಾಗ ತಾಯಿಗೆ ಬಾ ಶ್ರೇಷ್ಠ ಅಂದಾರ.
ಹಾ
ಆಗ ಹೇಳ್ತಿದ್ ನೀ ಒಂದು ಮಾತ.
ಏನಿವ?
ಆ ನಾ ಹೇಳ್ ಯಾಕೋ
ಹಾ
ನಿನಗೆ ಇಟ್ಟು ಹೋಗ ಚಾಕ್ಲೇಟ್ ತಿನ್ನಗತ್ತಿ.
ಹೌದು ಹೌದು. ಹೋಲ್ರಿ, ಎಲ್ಲಿಗೆ ಬತ್ತು?
ಎಲ್ಲಿ ಗೊತ್ತು?
ಆ ಒಂದ್ ರೂಪಾಯಿ ಕೊಟ್ಟವನ್ ಕೇಳ್ರಲ್ಲ.
ಇವನ್ನ ಕೇಳದ.
ಹೌದು.
ಜಗತ್ತಿನ ಅಗಲ ಒಂದು ಮಾತು ಹೇಳ್ತಿದ್ರಿ, ನೀ ನೋಡ್ಬೇಕ.
ಏನಿವ ಹೇಳ್ರಲ್ಲ.
ಏನ್ ಹೇಳಿ? ಗುರುವಿನ ಗುಲಾಮ ಆಗಕ್ಕರೆ ಹೆಂಡ್ರ ಗುಲಾಮ ಆಗಬೇಡತ್ತ ನಾ ಹೇಳಿದ್ನಿ.
ಹೌದಾ?
ಅವಾಗ ನೀ ಹಂದಿ ಹೆಂಡತಿ ಗುಲಾಮ ಆದ್ರ ಲಾಭ ಸಿಗ್ತದ, ಗುರುವಿನ ಗುಲಾಮ ಆದ್ರ ಲಾಭ ಸಿಗಂಗಿಲ್ಲ ಅಂದಿ.
ಏನಿವ ಹೇಳ್ದೆ ಇನ್ನು ಕಳಸಂದನ್ಯಾಗ.
ನಿನಗೊಂದು ಮಾತು ಈಗ ಹೇಳ್ಬೋದ, ಜಗತ್ತಿನಾಗ ತಾಯಿಗೆ ಬಹಳ ಶ್ರೇಷ್ಠ ಅಂದಾರ, ನಿನ್ನ ಹೆಂಡತಿಗೆ ಶ್ರೇಷ್ಠ ಯಾರು ಒಂದಿಲ್ಲ.
ಏನಿವ? ಹೌದು. ಹ್ಞೂ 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 ಭಾಳ ಶಾನೆ ಆಗಿನ್ನು.
ಹೌದು.
ಕೈಯಾಗ ಮೈ ಕೊಡೋಣ ಭಾಳ ಶಾನೆ ಆದ್ರೂ.
ಯಾಕೋ?
ಏನ್ ಬಾಯಿ?
ಏನು?
ಈ ಕೂಡಿದಂತ ಸಭದಾಗ ಒಟ್ಟ ತಪ್ಪು ಮಾತಾಡಬೇಡ್ರಿ.
ಏ ತಪ್ಪೇನು ಮಾತಾಡಿನು?
ಈ ಕೂಡಿದಂತ ಸಭದಾಗ ನಿಮ್ ತಾಯಿಗಳು ಹೆಚ್ಚತ್ತ, ನೀವು ಬೇರೆ ನಾವು ಮಾಡತ್ತೀರಿ.
ತಾಯಿ ಹೆಚ್ಚಂದಾರು ಜಗತ್ತಿನ ಎಂತಂತ ಜ್ಞಾನಿಗಳ ಪಂಡಿತರು ಹೇಳಿ ಹೋಗ್ಯಾರ.
ಈ ಜಗತ್ತಿನಾಗ ತಾಯಿ ಹೆಚ್ಚಿನ ಬಾಯಿ.
ಮತ್ತೆ ಯಾರಿಗೆ ಶ್ರೇಷ್ಠ ಅಂದಾರ?
ನಾ ಮಾಡ್ಕೊಂಡು ಹೇಂತ ಬಹಳ ಶ್ರೇಷ್ಠ ಐತು.
ಏ ಹೆಂಡತಿ ಮನ್ಯಾಗ ಅದಾಳು, ಮಾಡ್ಕೊಂಡ್ ಹೆಂಡತಿ ಶ್ರೇಷ್ಠ ಅಂತಾರ.
ಹಾ ನಿಮ್ ತಾಯಿಗೇನು ವಯಸ್ಸಾಗಿರ್ತೈತಿ, ಮೂಲೆ ಕೂತಿರ್ತಾಳೆ, ಏನ್ ಹೆಚ್ಚಕ ನಿಮ್ ತಾಯಿ?
ಹಿಂಗ ಅಂದ್ರ ನಿನ್ನ ಹೆಂಡತಿ ನಿನಗೆ ಹೆಂಗ ಶ್ರೇಷ್ಠ ಅತ್ತ?
ಹೌದು. ಕೇಳ್ರಲ್ಲ, ನಾ ಹಾಡ್ಕಿ ಮುಗಿಸ್ಕೊಂಡ್ ಬಬ್ಲು ನಾ ಊರಿಗೆ ಹೋದ್ನ ತಿಳ್ಕೊರಿ.
ಹೆಂಗ? ನೀ ಊರಿಗೆ ಹೋಗೋಣ, ಸಮಾಧಾನ ಸಮಾಧಾನ.
ಹೌದು, ನಮ್ಮ ಊರಿಗೆ ಹೋದ್ನ ತಿಳ್ಕೊರಿ, ಮನಿಗ್ ಹೋಗೋಣ, ಅಂಗಿ ಹೊಲಸಾಗಿರ್ತಾವ್ರಿ.
ಹಾ, ಏನ್ ಮಾಡ್ತಾವ? ಹೌದು, ಹೊಲ್ಸಕ್ಕವು ಹೆಂಡತಿ.
ಅಂಗಿ ಒಗದಕ್ಕ ಕ್ಯಾಂತಿ, ಪ್ಯಾಂಟ್ ಒಗದಕ್ಕ ಕ್ಯಾಂತಿ, ಜಳಕ ಮಾಡ್ಸಕ್ ಕ್ಯಾಂತಿ, ದುಬ್ಬ ತಿಕ್ಕ ಕ್ಯಾಂತಿ.
ಮತ್ತ ಏಯ್ ಮಂದ್ಯಾಗ ಅವ್ರ ಕಳ್ಕೋಬೇಡ.
ಹಾ,
ಹೆಂಡತಿ ಡುಬ್ಬ ತಿಕ್ಕೋಬೇಕಾದ್ರೆ ನಿನಗೆ ಕೈಯಿಲ್ಲನ?
ಕೈ ಯಾಕೆ ಬೈ ಹಿಂದ್ ಹೋಗುದ್ರ ಕೈಯ?
ಈ ಡುಬ್ಬನ ಕೈ ಆಡಲ್ಲಂದಿ ಏನು?
ಹೌದು, ಮತ್ತ ಹಾಡ್ಕಿಗೆ ಬರಾಕ ಬಾಯಿ ಬಾಗಲ್ದಾಗ ನಿಂತ ಟಾಟಾ ಬಾಯ್ ಬಾಯ್ ಅನ್ನೋ ಖ್ಯಾತಿ ಹೊರ ನಿನಗೆ ಕುಣದ.
ಅದಕ್ಕೆ ನಿನ್ನ ಹೆಂಡತಿ ಶ್ರೇಷ್ಠ.
ಇದು ಅಟ್ಟಾಲ ಬಾಯಿ, ಲೇಟ್ ಆದ್ರೂ ಬಾಟಾನ ಅಂತ ಹೇಳಾಕಿ.
ಈ ಯಾವಾಗ? ಹೌದ ತಮ್ಮ, ನಿನಗೊಂದು ಮಾತು ನಾ ಹೇಳ್ತೇನೆ, ತಾಯಿನೇ ಹೆಂಗ ಶ್ರೇಷ್ಠ ಕೇಳು.
ಹೌದು, ಯಾನಿವ ಹೇಳ್ರಲ್ಲ.
ಒಂಬತ್ತು ತಿಂಗಳ ಒಂಬತ್ತು ದಿನ ಗರ್ಭದಲ್ಲಿಟ್ಟುಕೊಂಡ
ಹಾ,
ಈ ಧರಣಿಗೆ ತರಬೇಕಾದ್ರೆ ನಿನ್ನ ಹಗರನ್ ಚಿಟ್ಟಾಣಿ ಮರಿಯಾಗಿದೆ.
ಹೌದು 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 ಹೌದು
ಹೌದಿಲ್ಲ? ಹೌದಿಲ್ಲ? ಆ ಸಾವಿರ ಚೇಕಡಕ್ಕೆ ತ್ರಾಸಾಗ್ಯದ ನನ್ನ ತಾಯಿಗೆ.
ಹೌದು, ಬಾಳ ಚಂದ ಮಾತಾಡ್ತೀವ.
ಯಾಕ?
ಸಾವಿರ ಚೋಳಕರ ತ್ರಾಸ ಆಗೈತಿ.
ಹೌದ, ಆಗ್ಯದ.
ನಿಮ್ಮ ಅವ್ಗೇನ್ ಹಡಿ ಅಂತ ಫೋನ್ ಮಾಡುದು, ಏನ್ ಮಿಸ್ ಕಾಲ್ ಮಾಡುದು, ಏನ್ ಫೋನ್ ಪೇ ಮಾಡುದು? ಅವ್ರ ಹಡ್ಯಾಂಗ ಹಡ್ದಾರು, ನಾವು ಹುಟ್ಟಂಗ ಹುಟ್ಟಿವು.
ಏನು ಮಾತಾಡ್ತೀವ
ತವ್ರ ಮನೆ ಕೊಬ್ಬರಿ ಬಲ್ಲ ತುಳಸಕ್ಕೆ ಹಡ್ದಾರ ನಿಮ್ಮ ಅವ್ಗಳು ಸುಳ್ಳು ಹೇಳಿದ್ರೆ ಕೇಳ್ರಿ ಅವ್ರನ್ನ.
ಕಲಿ ನೋಡ್ರಿ, ಇವನ ಇನ್ನಂತ ಮೇರೆ ಮಗ ಹಡಿಲಿಲ್ಲ ಅಂದ್ರ ನಮ್ಮವ್ ಕೊಬ್ಬರಿ ಯಾರು ಕೊಡ್ತಿರ್ಕಿಲ್ಲ ತಿನ್ನ.
ಹೌದು, ಅದಕ್ಕ ಹಡ್ದಾರ ಅವರು.
ಹಂಗಲ್ಲ, ನಿನ ಕೇಳ, ಆ ಅವರನ್ನ ಹಡಿ ಅಂತ ಹಡಿಬೇಕಂತ ಹಡಿದಿಲ್ಲ, ಕೊಬ್ಬರಿ ಬೆಲ್ಲ ಆಸೆಗೆ ಹಡದ್ರ ತಿಟ್ಟುಕೋ.
ಹೇಳ್ರಲ್ಲ. ಇಲ್ಲವ? ಹೌದು
ತಮ್ಮ, ನಿನ್ನನ್ನ ಹಾಸಿ ಪರ್ಸೊಳಗೆ ಹಾಕಿದಾಗ ಊಟ ಮಾಡೋ ಸಂದರ್ಭದೊಳಗ ನೀ ಹೆಸ್ಕಿ ಮಾಡ್ಕೊಂಡಕ್ಕರ
ಹೌದುವ ಹೌದು. ನಾ ಹೆಸ್ಕಿ ಮಾಡ್ತೀನಂತ ಇವ್ ಕಿವುಚಾಡ್ತಿದ್ದತ್ರಿ ಇವ. ಹೌದು
ಸಣ್ಣರ್ದ ಎಲ್ಲರೂ ಮಾಡ್ಯಾರ, ನೀನು ಕಿವುಚಾರ ಅವನು ಕಿವುಚಾರ.
ಹೌದು, ಏ ಹಾ
ನೀನ್ ಹೆಸ್ಕಿ ಮಾಡ್ಕೊಂಡಕ್ಕರ ಉಣತಕ್ಕಂತ ಗಂಗಾಳ ಸರ್ಸಿಟ್ಟು ಹೆಸ್ಕಿ ಬರ್ದಳ ನಿಮ್ಮ ತಾಯಿ.
ಹೌದಾ ಬಾಯಿ, ನಿಮ್ಮ ತಾಯಿ ಯಾವಾಗ ಊಟ ಮಾಡೋ ತಾಟ ಸೈಡ್ ಸರಿಸಿ ನಮ್ ಹೇಸಿಗೆ ಅದನ್ನ ಇದ್ರ ಇದು ಮಾಡಿರ್ಬೇಕು.
ಹೌದು,
ಈಗ ನಾವು ಮೂರ್ ಮೂರ್ ಕಿಲೋಮೀಟರ್ ಹಳಗವಾಡಿ ಆ ಕಡೆ ಗೋಕಾಕ್ ಕಡೆ ಹೋಗ್ತೀವಿ ನಾವು ಈ ಸೈಕಲ್ ಮೋಟರ್ ತಗೊಂಡ.
ಈಗ ದೊಡ್ಡವಾಗಿ ಅಂದಿ ತಮ್ಮ, ನೀನು ಅಂಗಳದಾಗ ಆಡಿದ ಎತ್ಕೊಂಡತ್ತಂದ ಮಾತಂದ ನನ್ನ ತಾಯಿ.
ಹೌದು, ಏನಂದವ?
ಆಡಿ ಬಾಣನ ಕಂದ ಅಂಗಾಲ ತೊಳೆದೇನ, ಆಡಿ ಬಾಣನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯಿ ತಿಳಿನೀರ ತಕ್ಕೊಂಡ ಬಂಗಾರದ ಮಾರಿ ತೋಕದ ಮಾತು ಹೇಳಿ ಲಟ್ಕಿ ಮುರಿದಳ ನನ್ನ ತಾಯಿ.
ಹಾ ಹಾ ಹೌದಾ? ಹಾ ಹಾ, ನಿಮ್ಮ ತಾಯಿ ಇಂಥ ಜೋಗು ಪದ ಹಾಡಿ ಅವಾಗ ಲಟ್ಕಿ ಮುರಿದಾಳ.
ಮುರಿದಾಳ.
ಈಗ ಹರೆಗಳನ್ನ ಬೇರೆ ಚಲೋ ಮಾಡ್ಯಾಳ ನಿಮ್ಮ ತಾಯಿ.
ಏನಂತ?
ನಿನ್ನ ಹೆಂಡ್ರ ಮಕ್ಳು ಕರ್ಕೊಂಡ್ ಇಟ್ಟಂಗಿ ಬಟ್ಟಿಗ್ರ ಹೋಗು, ಕಬ್ಬಿನ ತೋಡಿಗ್ರ ಹೋಗು, ಆಟ ಲಟ್ಕಿ ಲಟ್ಕಿ ಮುರ್ತಾಳ. ಇವೆಲ್ಲ ಜೋಗು ಪದ.
ಆವಾಗ ಲಟ್ಕಿ ಮುರಿದ ತಾಯಿ ಈಗ ನಿನ್ನ ಹೆಂಡತಿ ಕರ್ಕೊಂಡು ಬ್ಯಾರೆ ಹೋಗ ನನ್ನ ಹಾಟನ ಮಗನ
ಹಾ, ಹಿಂಗ್ ಹಿಂಗ್ ಹಿಂಗ ಹಿಂಗ ಲಟ್ಕಿ ಮುರ್ತಾಳ, ಇವೆಲ್ಲ ಜೋಗು ಪದ ನಿಮ್ಮ.
ಹೆಂಗಾಯ್ತನ?
ಹೌದು
ತಮ್ಮ, ಬಹಳ ಭಾರಿ ಮಾತಾಡಕತ್ತಿದಿ, ನಿನ್ನ ಮಾತು ಕೇಳಿ ಅಲ್ಲಿ ಕುತ್ತಕೋಬೇಕು.
ಹೌದು.
ಆ ಆಯಿ ಕೂತಾವಲ್ಲ,
ಆಯಿ ಒಂದ್ ಹತ್ತು ರೂಪಾಯಿ ಹಾಕ್ಲಾಯಿ.
ಹೌದು ಹೌದು,
ಹತ್ತು ರೂಪಾಯಿ ಅಲ್ಲ, ಆ ಕರ್ಣನ ಹಾಕಂದ್ರ ಹಡಕೆ ಮೇಲೆ ಕಳಿಸ್ದಂಗೆ ಏನಾಗತ್ತ
ಹೇಳ್ರಿ ಹೇಳ್ರಿ.
ಹೌದಿಲ್ಲ?
ಏನಿವ
ಆ ತಾಯಿ ಬಗ್ಗೆ ಜನಪದ ಕವಿಗಳು ಒಂದು ಮಾತು ಹೇಳ್ಯಾರ ತಮ್ಮ,
ನಿಮ್ ಕವಿಗಳು ತಾಯಿ ಮೇಲೆ ಹಾಡ ಹಾಡ್ಯಾರ, ಹೆಂಗ್ ಹೇಳ್ರಲ್ಲ, ಬರ್ಲಿ.
ಹಾಡ ಹಾಡ್ಯಾರ ಕೇಳ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣ. ದುಡ್ಡು ಎಲ್ಲ ದುಡ್ಡು ಯಾಕ ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣ. ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮರಳಿ ಬರುವಳೇನೋ, ಮರಳಿ ಬರುವಳೇನೋ, ಮರಳಿ ಬರುವಳೇನೋ.
ಹೌದು, ಟೂಸ್ ಬೈ ಎಲ್ಲ ಸುಳ್ಳು ಬೈ.
ಯಾಕ
ಆ ಕವಿಗಳು ನಿಮ್ ತಾಯಿ ಮೇಲೆ ಅಟ್ಟ ಬರ್ದಾರ ನಾವು, ನಮ್ ಹೆಂಡತಿಗಳ ಮೇಲೆ ಬರ್ದಾರಲ್ಲ.
ಮತ್ತೇನ್ ಹೆಂಡ್ರ ಮೇಲೆ ಬರ್ದಾರೇನೋ? ಹೆಂಗ ಹೇಳಪ್ಪ.
ಕೇಳ್ರಲ್ಲ, ಹಿಡಿಡಗ ಏ ಮಾಡ್ಕೊಂಡ ಹೆಂಡ ತೀರಿದ ಬಳಕ ಮತ್ತೆ ಸಿಗುತ್ತಾಳೇನು, ಮಾಡ್ಕೊಂಡ ಹೆಂಡಾರ ತೀರಿದ ಬಳಕ ಮತ್ತೆ ಸಿಗುತ್ತಾಳೇನು, ಮತ್ತೊಂದ ಮದುವೆ ಆಗ್ಬೇಕಾದ್ರ ಮತ್ತೆ.
ಆರ್ತಿ ಕಲೆ ಹೇಳ್ತಿ ಸಭದಾಗ.
ಇಲ್ಲ ಬಾಯಿ ಬಡಿ ಬರ್ಬೇಕಂತೀರಿ, ನಾವು ತ್ರಾಸ ನಮ್ಗ ಕೊಡು.
ಏ ತಮ್ಮ
ಹಸಿನ ಒಂದಿಟ್ಟು ಸುಮ್ಮನೆ ವರ್ಷ. ಹೌದು, ಏನ್ ಕೆಟ್ಟ ಹೊಡೆದಿವ ಹಾಂಟೆ ದುಬ್ಬ ಹಾಕತ್ತು ನಾವೇ ಬಂದ್ಲೆ ಇಲ್ಲಿ.
ಇಲ್ಲಿ ಕೇಳು
ಹಾ ಹೋಲಿ.
ತಮ್ಮ, ಆರ್ತಿ ಸತ್ತಳಂದ್ರ ಮರಳಿನ ಹೊಸಾದು ಮಾಡ್ತೀನ, ಹೌದಿಲ್ಲ?
ಏನಿವ? ಹೌದಾ? ಹಾ ಹಾ, ಮಾತು ತಪ್ಪು ಮಾತಾಡ್ಬೇಡ್ರಿ.
ಮತ್ತೆ ಕಾಳಾಗತ್ತು,
ನಮ್ ಹೇಂತ ಸತ್ರ ಅಂದ್ರ ಒಂದು ಸಿಗ್ಬೋದು, ಎರಡು ಸಿಗ್ಬೋದು, ಮೂರ್ ಸಿಗ್ಬೋದು, ಹತ್ತು ಯಾಕೆ ಬೈ ನೂರ್ ಸಿಗ್ಬೋದು.
ಮತ್ತೆ ಕಾಳಾಗತ್ತು.
ಆದ್ರ ಹಸನ ಒಂದೇ ಗಾಡಿಗತ್ತೆ ಬರಂಗಿಲ್ಲ ಅದು. ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಎಲ್ಲ ಬೈ ಅದು.
ತಮ್ಮ, ನಿನ್ನ ಒಂದು ಮಾತು ಹೇಳ್ತೀನಿ ಕೇಳು, ಒಂದು ಮಾತು ಕೇಳಬೇಕು ನಿನಗ.
ಯಾನಿವ ಹೇಳ್ಲ?
ನೀ ಹುಟ್ಟಿದಾಗ ತಾಯಿ ಮನೆ ಹಾಲು ಕುಡಿದು ನೀನೆ ಹಾಡ್ತಿ.
ಹಾ ಹಾ, ಏ ಯಾಕೆ ಹಿಡಿ ಬೈ, ಕೈಯಾಗ ಮಾಯ್ತಾರ ಮೈಕ್ ಕೊಟ್ಟ ಏನ್ ಮಾತಾಡ್ತೀರಿ?
ಯಾರು ಕುಡ್ದಿ?
ಹಾ, ಈ ಹಸನ ಜರ್ಸಿ ಹಾಕ ಹಾಲು ಕೊಡ್ದಾಗತ್ತು.
ಯಾರು ಕುಡ್ದಿ? ಸುಳ್ಳು ಹೇಳಬೇಡ, ಕರೆ ಹೇಳಿ, ಯಾರು ಕುಡ್ದಿವಿ?
ಹೌದಾ? ಆ ಸಣ್ಣ ಇದ್ದಾಗ ಹಾಕ್ತಾರಲ್ಲ ಸಣ್ಣ ಹುಡುಗರಿಗೆ ಬೂಚ ಮಲಿ, ಅವು
ಏನದು ತಮ್ಮ?
ಬೂಚ ಮಲಿ ಅಲ್ಲ, ನಿಪ್ಪಲ್ ಹತ್ರ ನೋಡ್ರಿ ಅವು.
ನೆಪ್ಪಲ್ಲ.
ಹೌದು,
ಸತ್ಯ ಶಿವಸ್ಥಾನದಾಗ ಕೂತು ಸತ್ಯ ಸಿದ್ಧರನ್ನ ಹಾಡಿ ಹೊಗಳಾಕ ಬಂದಿದೆ.
ಹಾ ಹಾ, ಹೌದು.
ಇಂಥ ಬೆಂಕಿ ಅಂತ ಶಿವಸ್ಥಾನದಾಗ ಕೂತು ಸುಳ್ಳು ಆಡಬೇಡ, ಕರೆ ಹೇಳಿ, ಯಾರು ಕುಡ್ದಿವಿ?
ಹಸನ ಬಿರಿಗೆ ಹಾಕಿದ್ರು ಇವ್ರು. ಇರ್ಲಿ ಬಾಯಿ, ತುಸು ತುಸು ನಿದ್ಗನ್ನ ಕುಡ್ದು.
ಕುಡ್ದಿ ಇಲ್ಲ.
ಹೌದಾ ಬಾಯಿ?
ಆ ಯಾರು ಶ್ರೇಷ್ಠ?
ಆಟಾರ ನಿಮ್ ತಾಯಿ ಗುಣ ಬಾಳ ಹೇಸಿನ.
ನಮ್ಮ ತಾಯಿ ಏನು ಮಾಡಿಲ್ಲ ನಿನಗ?
ಕೇಳಲ, ಮಗಳು ಮಕ್ಕಳಾದ್ರೆ ಹೆಗಲ ಮೇಲೆ ಹೊತ್ಕೊಳ್ಳೋದು, ನಮ್ಮ ಮಕ್ಕಳು ದರ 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 ಹೇಳಿದು.
ಏನು ಮಾಡ್ಯಾಳು? ಹಾ ಹಾ ಹಾ, ಸಾವಕಾಶ ಬಡ್ದಿ ಅವನ್ನ.
ಇದ್ರಿಗೆ ಬಂದವ್ರು ಕೇಳ್ತಾರ, ಯಾಕ ಇದು ಮ್ಯಾಗಿಂದ ಯಾರ್ದು ಮಗು ಮಲ್ಲೊಂದು, ಆ ಕರ್ಯನ ಆಟ ಮಾಡ್ಯಂದು.
ಏನಂತ? ಯಾರನು? ಹಾ ಹಾ,
ಇಂಥ ಕೊಟ್ಟ ಗುಣ ಅದಾವತ್ತ ಒಂದ್ ಮನ್ಯಾಗ ಹುಡ್ಸ್ಯಾನ, ಒಂದ್ ಮನ್ಯಾಗ ದೂರ ತೋತ್ ತುರ್ಕ್ಯ ನಿಮ್ಮನ್ನ.
ಏ ಸಮಾಧಾನ ಇರುತ್ತಮ್ಮ.
ಯಾರ ಕಲ್ಲು ಹೋಗದಿದ್ದಿರುವ ದೂರ ಕೂತ್.
ಕಲ್ಲ ನಿನ್ನ ಹೋಗಾಗ ಆರತಿ ಮಾಡಿ ಕಳಿಸ್ತಾರ ಅವ್ರು.
ಹೌದು, ಬ್ಯಾರೆ ಆರ್ತಿ ಬೇರೆದಾಗ ಮಾಡ್ತಾರ ಅವ್ರು.
ಹೌದಿಲ್ಲ? ಹಾ, ಅದಕ್ಕ ನಿನಗೊಂದು ಮಾತನ್ನ ಯಾಕೆ ಹಿಂಗ ಮಾಡ್ತಾರ ಅದನ್ನ ಮತ್ತೆ ಮುಂದೆ ಹೇಳುವ ತಮ್ಮ.
ಹೌದಾ? ಯಾಕೆವ? ಹಾ
ಆ ಭೂದಾಳ ಗ್ರಾಮದಾಗ ಲಗಮಾದೇವಿ ಜಾತ್ರೆ ನಿಮಿತ್ತ ಎರಡು ಕಲಾ ಸಂಘ ಬರಮಾಡಿಕೊಂಡ ಕಾರ್ಯಕ್ರಮ ಮಾತ್ರ ಬಹಳ ವಿಜೃಂಭಣೆ ಸಾಗಿ ಹೊಂಟಾವು.
ಹಾ ಹಾ ಹೌದವಾ? ಏ ಬಾಳ ಹಸಿರು ನೋಡ್ದವು Dollin padagalu.
ಬಹಳ ಹಸಿರು ನಡೆದವು.
ಹೌದಾ?
ತಮ್ಮನ ಇಡ್ತಾರ ಬಹಳ ಭಾರಿ ಮಾತಾಡಿ ಒಂದು ಮಾತು ಹೇಳಿದವ.
ಒಂದ್ ಮಾತು ಮಾತಾಡ್ದ ಮತ್ತೊಂದು ಹಾಡಾಡ್ದವು.
ಹಾಡನು ಹಾಡ್ದ.
ಯಾವ್ದು ಹಾಡಿದವ?
ಮೊದಲೇ ಸಂದಿಗೆ ಒಂದ್ ನಾ ಏನು ಮಾತು ಹೇಳಿದ್ನಪ್ಪ ಅಂದ್ರ, ಆ ಇವತ್ತು ಅಕ್ಕ ಮಗ ಅಂದಾಗ ಅವ ನಾ ಅವನಿಗೆ ತಮ್ಮಗೇನು ಹೇಳಿದ್ನಿ, ಅಕ್ಕ ಮಗಳ ಕೊಡ್ತಾವಂತ ಅಕ್ಕ ನಮ್ಮನ್ನ ಅವ ಮಾಡ್ಕೊಬರ್ತಮ್ಮ, ಅವ ಮಾಡ್ಕೊಂಡ್ರೆ ನಿನ್ನ ನೆಟ್ವರ್ಕ್ ನಡೆಯಂಗಿಲ್ಲ ಜಗ್ಗಂಗಿಲ್ಲ ಅಂತ ನಾ ಹೇಳಿದನು.
ಏನಿವ? ಏನಿವ? ಈ ಮಾತಿಗೆ ನಿಮ್ಮ ತಮ್ಮ ಏನ್ ಹೇಳಿದವ?
ಅದಕ್ಕೆ ನಮ್ಮ ತಮ್ಮ ಅವಶ್ಯ ಕಾಲದ ಹುಡುಗರು ಹೇಳ್ತಾನ ಏನತ್ತ, ಅಕ್ಕ ನಿಮ್ಮ ನಿಮ್ಮ ಊರಾಗ ನಿಮ್ಮ ಊರಾಗ ಟವರ್ ಕಂಬ ನಡೆಸು ನೋಡ್ರಿ ಮಾತ, ಟವರ್ ಕಂಬ ನಡೆಸು, ಅದು ಬರೀ ಕೇಬಲ್ ಉದ್ದಿ ಇಲ್ಲವ.
ಯಾರು ಹೇಳ್ತಾರ? ಯಾಕ ನಿಮ್ಮ ಊರಾಗ ಟವರ್ ಕಂಬ ನಡೆಸಿ?
ಟವರ್ ಕಂಬ ನಡೆಸಿ ನಿನ್ನ ಮಗಳಿಗೆ ತಲೆ ಕೆಡಿಸಿ ಹುಚ್ಚಿಡಿಸಿ ನಿನ್ನ ಮಗಳನ್ನ ತಗೊಂಡು ಹೋಗ್ತೀನಿ ಅಂತನವ.
ಹೌದಾ? ಹೌದು ಮೊಮ್ಮಗನ.
ತಮ್ಮ ನಿನಗೊಂದು ಮಾತನ್ನ ಹೇಳ್ತೀನಿ, ಮತ್ತೊಂದು ಮಾತು ಹೇಳ.
ಏನಿವ? ಏನಿವ?
ಏ ಅಕ್ಕ ಮಗಳು ನನಗೆ ಕೊಡ್ತಾಳ ಅಂದವ, ಗ್ಯಾರಂಟಿ ಕೊಡ್ತಾಳ ಅಂದ.
ಏ ಗ್ಯಾರಂಟಿ ಕೊಡ್ತಾಳತ್ತ ನೋಡ್, ಮೂರ್ ಫೂಟ್ ದಾನ ಮೊಮ್ಮಗ.
ಇಲ್ಲಿ ಕೇಳು, ಆ ಹೆಣ್ಣು ಹರಿದು ಅಂದ್ರ ತಮ್ಮಗ ಕೊಡ್ಬೇಕಾಗ್ತೈತಿ.
ಹಾ ಏ ಕೊಡಬೇಕಲ್ಲ ಮನೆ, ಏ ಕೊಡಬೇಕು.
ಆ ಲೋಕಲ್ ಏ ಮನ್ಯಾಗ ಯಾಕೆ ಇಟ್ಕೋತಾರ, ತಮ್ಮದರಿಗೆ ಕೊಡ್ಬೇಕಾಗ್ತೈತಿ.
ಹೌದಾ?
ಆಗ ಹೆಣ್ಣು ಹರಿದು ತಮ್ಮದರಿಗೆ ನಾವು ಯಾವಾಗಿದ್ರು ನಿಮಗ ಕೊಡ್ಬೇಕಾಗ್ತೈತಿ.
ಹೌದು.
ಕೊಡ್ತೀನಿ ಕರೆ ನಾಯಿನ ಹೂ ಅಂದ್ಲಾರ ನೀ ಹೆಂಗ ಹೇಳಿ ಗೊತ್ತ?
ಹಾ ನಾವ್ ಕೊಡ್ತೀವಿ ಕರೆ, ನಮಗ್ ಮೂರ್ ತಲೆ ಗಂಟನ್ ಹಾಕ್ಬೇಕು ನೀವು.
ಮೂರ್ ತಲಿ ಗಂಟನ
ನಮಗ್ ಗಂಟನ್ ಹಾಕ್ಸಿ ಹಾಕ್ಸಿ ಮೂರ್ ಗಂಟೆ ತಯಾರಕ್ಕ ನಿಮ್ ಹೊಟ್ಯಾಗ.
ತಮ್ಮ ಬಹಳ ಚಂದ ಮಾತಾಡಿ ಒಂದು ಚಾಲ್ ಹಾಡಿದವ.
ಏನ್ ಹಾಡಿದೇವ ದಾಟಿ?
ನನ್ನ ಮಗಳ ಮ್ಯಾಗ ಹಾಡಿದ.
ಹಾ ಹಾ
ಆ ತಮ್ಮಗೊಂದು ಮಾತು ಹೆಂಗ ಹೇಳಪ್ಪ ಅಂದ್ರ, ಹೆಣ್ಣು ಹುಟ್ಟೈತೈತೆ ನಿನಗ ಕೊಡ್ಬೇಕ್ರಿ, ಆದ್ರ ಹೆಣ್ಣು ಕೊಡೋ ಒಂದು ಹಳೆಯ ನೀನು ಹಂಗ ಇರ್ಬೇಕ.
ಏನಿವ? ಹೌದಾ? ಏ ಇರ್ಬೇಕಲ್ಲ ಹಂಗ.
ಆ ನಿಮ್ಮ ದೊಡ್ಡ ಅಣ್ಣ ಹೇಳ್ತಾನ ತಿಳ್ಕೊಂಡು ಅಣ್ಣನ ಮಾತು ಕೇಳು.
ನೀ ಎಲ್ರ
ನಿಮ್ಮೂರಾಗ ಟವರ್ ಕಂಬ ನಡೆಸ್ತೀನಿ, ನಿನ್ನ ಮಗಳ ತಲೆ ಕೆಡಿಸಿ ನಿನ್ನ ತಲೆಯಾಗಿತ್ತಂತ ತಗದ್ ಹಾಕ್ಬಿಡು ತಮ್ಮ ಇದನ್ನಿ.
ಮತ್ ಬೈ ಇದನ್ನ ಎಲ್ಲ ಬಿಟ್ಟ ನಾವು ಹಾಕೊಂಡ ಸಾಯ್ಲೇನ ನಾವು ಊರ್ನ.
ಏನತ್ತ?
ಅವ್ವ
ಅದಕ್ಕ ನನ್ನ ಮಗಳ ಹಾಡ್ತಾಳ ಇದನ್ನ ಮ್ಯಾಗ ಹೆಂಗ ಕೇಳು.
ಯಾನಿವ ಹೇಳ್ರಲ್ಲ.
ಬೆಟ್ಟಿನಂತ ಬಾಯಿಲೆ ಹೇಳ್ತಿ, ಅವರ ಮನೆ ಸಂಗಡ ಇರತಿ, ಸಂಡೆ ಮಂಡೆ ಸೀರಿ ಖಾನ ಹೇಳ್ತಿ. ಜೋಡಾಗಿ ಇರುವನಂತ ದೇವರಾಣಿ ಮಾಡಿ ಕೊಟ್ಟಾಗ ತೈತೆ ಮನಕ ಇಟ್ಟ ಹಾದಿನೇ. ಕೆಟ್ಟ ಚಾಳಿ ನೀ ಹಗ್ಗ ತಿನ್ನಲು ಬಿಡವಲ್ಲಿ. ಒಂದು ಯಾಕ ಚುಚ್ಚುತ್ತಾರ ನಾನು ನೋಡದ ಹೊಲದಲ್ಲಿ ಬಿಡವಲ್ಲಿ ಬಿಡವಲ್ಲಿ ನನ್ನ ಕೈಯಾರ ಬಿಡವಲ್ಲಿ ಹಿಡಿವಲ್ಲಿ ಹಿಡಿವಲ್ಲಿ ಹಾಕಿದರ ಹಿಡಿವಲ್ಲಿ. ಯಾಕೆ ಹಾಡ್ಬೇಕಾಗ್ಯದ ಗೊತ್ತನ?
ಯಾಕ ಬಾಯಿ?
ಅಭಿಷೇಕ ಮಗಲಾಗಿ ಆ ಅಕ್ಕ ಬಂದ್ರು ಮಗಳ ಬರೇ ಮಗಳ ಕೇಳ್ತಾನವ.
ಆ
ಒಬ್ಬ ಅಕ್ಕನ ಮಗಳ ಕೇಳಿ ಮಾಡ್ಕೊಂಡ್ರ ಅದು ಸಾರ್ಥಕ ಐತಮ್ಮ.
ಹೌದು, ಬರೀ ಎಷ್ಟ್ ಹಾಡ್ಕಿಗೆ ಹೋದ್ರ ಬರೀ ಮಗಳು ಕೊಡು ಮಗಳು ಕೊಡು.
ಮಗಳು ಕೊಡು ಮಗಳು ಕೊಡು ಎಷ್ಟು ಮಂದಿನಾರ ಮಾಡ್ಕೋತ ತಮ್ಮ ನೀ.
ಏಸ್ ಮಂದಿನ ಮಾಡ್ಕೋತಿಪ್ಪ ನೀ ಹಂಡ್ರನ?
ಇರ್ಲಿ ತಮ್ಮ, ಏನ ಮತ್ತ ಚಾಲ ಹಾಡುತ್ತ ಮುಂದೆ ತಮ್ಮಗ ಮಾತು ಹೇಳಿದ ಅಣ್ಣ ಒಂದು ಮಾತು ಕೇಳೋಣ.
ಹಾ ಹಾ. ಏನ್ ಕೇಳ ನೀವು?
ಆ ಒಣ್ಣೆ ಮಾತು ಬಹಳ ಆಗಬಾರ್ದು.
ಹೌದ್, ಮತ್ತ ಚಾ
ಟೈಮ್ ಬಹಳ ಶಾರ್ಟ್ ಕೊಟ್ಟಾರ, ಹೌದಿಲ್ಲ?
ಹೌದಾ? Shirt and suit.
ಹಾ, ಟೈಮ್ ಕಡೆ ಲಕ್ಷ್ಯ ಕೊಡ್ಲಾರ್ದೇನೆ ಕಾರ್ಯಕ್ರಮ ಹೆಂಗ ನಡೆದ ಅಂತಕ್ಕಂಥದ್ದು, ಆ ಕಾರ್ಯಕ್ರಮ ಹೆಂಗ ಆತ ಅಂತ ಅದಕ್ಕೆ ಲಕ್ಷ್ಯ ಕೊಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಫಲ ಕೇಳ್ತಮ್ಮ.
ಹಾ ಹಾ. ಹೌದು, ಹೇಳಿ ಬರ್ಲಿ ಹಂಗಾದ್ರ.
ಶಿರಕನಹಳ್ಳಿ ಊರಿಗೆ ಹಿಡಿರಿ ನಟನ ಧಾರಿ ಸಹಕಾರಿ ಐತಿ ಕರ್ಗಳು ಹೋದರೆ ಸಹಕಾರಿ ನಾಲ್ಕೇಡು ಕರ್ಗಳು ಹೋದರೆ ಸಾಹಿತ್ಯ ಸವಿ ನೋಡಿ ಕುರಿಯಾಗ ಭಟ್ಟದ ಮಾರೆ.
ಹೌದು.
ಹೆಂಗ ಹಿಡಿರಿ ಧಾರಿ ಸಹಕಾರಿ ಐತಿ ಕರ್ಗಳು ಹೋದರೆ ಸಹಕಾರಿ ನಾಲ್ಕೇಡು ಕರ್ಗಳು ಹೋದರೆ ಸಾಹಿತ್ಯ ಸವಿ ನೋಡಿ ಕುರಿಯಾಗ ಭಟ್ಟದ ಮಾರೆ.